ಯವ್ವ ನೋಡ್ ಹೆಂಗ್ ಮಕ್ಕೊಂಡ.
ತಡಿ ತಡಿ, ವೇಷ ಎಬಸ್ತನಿಕೇನು.
ಯವ್ವ ಹಿಂಗ್ ಬ್ಯಾಡ ತಡ್ಬಿ, ನೀರ್ ತರ್ತೀನಿ ತಡಿ, ಮಕ್ಕಕ್ ನೀರ್ ಉಗ್ಗಿ ಎಬ್ಸಕಿನ.
ಹಾ ಮಹಾರಾಣಿ ನೋಡು, ಮಹಾರಾಣಿ ಮಕ್ಕೊಂಡಂಗ ಮಕ್ಕೊಂಡ. ಮಾಡ್ತೇನೆ ತಡೀಕೇನು ದರಿದ್ರದವಳು. ಈ ಏನ್ ಒಂದ್ ರೂಪಾಯಿಗೆ ಯೋಗ್ಯತೆ ಇಲ್ಲ ಇವಳು ನಮ್ಮ ಮನೆಗೆ ಮಹಾರಾಣಿ ಮಕ್ಕೋಬೇಕ? ನಿನ್ನ ಮಾಡ್ತೇನೆ ತಡಿ ನಿನ್ನ.
ಹಿಡಿ ಯವ್ವ, ಫ್ರಿಜ್ನಾಗ ಇದ್ದಿದ್ದು ತಣ್ಣಂದು ನೀರ ತಂದಿನಿ, ಬೆಚ್ಚ ಮಕ್ಕಕ್ ಹಾಕ, ಬೆಚ್ಚ ಮಕ್ಕೊಂಡ ಅಲ್ಲ ಗೊತ್ತಾಗಲಿ.
ಮಾಡ್ತೇನೆ ತಾಯಿಲ್ಲ ಅವಳನ್ನ. ಹಾ ಹಾ, ಅತ್ತೆ, ಈ ನೀರಕ್ಕೆ ಹಾಕಿದ್ರಿ ಮಕ್ಕಕ್ಕ? ಹಾ ಹಾ, ಜನ ಜನ ಅಂತ ನೀರೇ. ಯಾಕ್ರಿ ಅತ್ತೀರ ಹಿಂಗ್ಯಾಕ್ ಮಕ್ಕಕ್ ನೀರು ಉಗ್ಗಿದ್ರಿ? ಯಾಕ ಯಾಕ ಟೈಮ್ ಎಷ್ಟಾಗೈತೆ? ಹಾ ಎಷ್ಟೊತ್ತಾಗೈತಿ? ಇನ್ನ ಮಕ್ಕೊಂಡಿಲ್ಲ, ಗೊತ್ತಾಗಂಗಿಲ್ಲ ನಿನಗೆ? ಎದ್ದು ಎದ್ದು ಕಸ ಹೊಡೆದು ಅಲ್ಲಿ ಅಂಗಳ ಕಸ ಹೊಡೆದಿಲ್ಲ, ಇನ್ನ ರಂಗೋಲಿ ಹಾಕಿಲ್ಲ, ಮನೆ ಕಸ ಹೊಡೆದಿಲ್ಲ, ನೆಲ ಒರೆಸಿಲ್ಲ. ಇನ್ನ ನಿನ್ ಮಾವ ಅಲ್ಲಿ ಕುಂತನ ಚಾ ಅಂತಂದ ಚಾ ಮಾಡಿಲ್ಲ, ಅಡಿಗೆ ಮಾಡಕ್ ಬರಲ್ಲ ನೀನ? ಎಷ್ಟೊತ್ತು ಮಕ್ಕಳು.
ಯವ್ವ ಚಂದ ಹೇಳ್ಬಿಡು, ಇವಾಗ ಮಕ್ಕಕ್ ನೀರ್ ಹಾಕೈತಿ, ಎದ್ದೇಳಿಲ್ಲ ಅಂದ್ರೆ ನಾಳೆಯಿಂದ ಬಡಿಗೆ ಹಿಡ್ಕೋತೈತೆ ಅಂತೇಳಿ.
ಹ್ಮ್ ಹ್ಮ್ ಹಂಗ ಈ ರೂಮು ಬಿಡಿಸ್ಬಿಡ್ರಿ ಸುಮ್ನೆ, ಲಾಯಕ್ಕಿಲ್ಲ ಈ ರೂಮಿಗೆ ಇರಾಕ. ಸುಮ್ನೆ ಅದೈತಲ್ಲ ಹ್ಮ್ ಹೊರಗ ಸ್ಟೋರ್ ರೂಮ್ ಅಲ್ಲೇ ಕಳಿಸ್ಬಿಡ್ರಿ.
ಅಲ್ರಿ ಅತ್ತಿಯರ, ನಾ ಒಂದ್ ಮಾತು ಕೇಳ್ತೀನಿ. ಅಲ್ಲ, ಮೊದಲೆಲ್ಲ ಚಲೋ ಇದ್ರಿ, ಈಗ ಒಂದ್ ದಿನದಾಗ ಯಾಕೆ ಇಷ್ಟು ಜಲ್ದಿ ಎಲ್ಲರೂ ಚೇಂಜ್ ಆದ್ರಿ? ನಾನು ಯಾಕೆ ನನ್ನ ರೂಮ್ ಬಿಟ್ಟು ಹೋಗ್ಬೇಕು? ಅಲ್ಲ, ಏನ್ ಮಾತಾಡಕತ್ತೀರಿ ನೀವು? ಯಾಕ ನಿನ್ಲಿಂದ ಏನು ಉಪಯೋಗ ಇಲ್ಲಲ್ಲ ಅದಕ್ಕ. ಹ್ಮ್ ಏನೋ ಒಬ್ಬ ಮಗಳು ಮತ್ತ ಬರ್ತೈತಿ ಆಸ್ತಿ ಇಡೆಗೆ ಅಂತಂದ್ ಮಾಡಿದ್ವಿ. ಅದ ನಿಮ್ಮಪ್ಪ ನಿಮ್ಮವ್ವ ಕಂಗಾಲ್ ಕಂಪ್ನಿಗೆ ಏನಂತ ಗೊತ್ತಾತಲ್ಲ, ಇನ್ನೇನೈತಿ ನಿಂದು? ಅದಕ್ಕೆ ಹ್ಮ್ ಬೇಡ, ನನ್ನ ಮಗಗ ಇನ್ನೊಂದ್ ಮದ್ವೆ ಮಾಡ್ತೀನಿ. ಹೌದಾ, ಇನ್ನೊಂದ್ ಮದ್ವೆ ಮಾಡ್ತೀರಿ? ಅಲ್ಲ, ನಾ ಇನ್ನ ಬದುಕೀನಿ, ಮೊದ್ಲೇದ ಕೆಲದ ಗೊತ್ತಿಲ್ಲ, ಇನ್ನ ಎಷ್ಟ್ ಮಾಡ್ತೀರಿ ಹಂಗಿದ್ರಿ ನೀವು?
ನಾವ್ ಅನ್ಕೊಂಡಿರೋದು ಆಗವರೆಗೂ ಹಿಂಗ ನೋಡ್ ಮಾಡೋದು.
ಅದಕ್ ನಿಮ್ ಮಗ ಒಪ್ಪಕ್ಕಲ್ಲ.
ಅದು ನಮ್ಮ ಪ್ರಯತ್ನದ ಮೇಲೆ ಐತಿ, ನಾವ್ ಮಾಡೇ ಮಾಡ್ತೀವಿ ಅದನ್ನ.
ತಗೋ, ನೀನು ಏನೇನದ ಎಲ್ಲ ಗಂಟು ಕಟ್ಕೋ, ನಡಿ ಆ ಸ್ಟೋರಿ ನಡಿ.
ಏ ಫೋನ್ ಇಸ್ಕೊಲ್ಲ ಈಕಿ ಕೊಟ್ಟಾಗ ಮತ್ತೆ ಎಲ್ಲ ಫೋನ್ ಹಚ್ಚಿ ಒದರ್ತಾ. ನಾನೇ ಕೊಡ್ಲಿ ಫೋನ್? ಅದೇ ನೀವು ಕೊಡ್ಸಿದ್ದ, ನಮ್ಮಪ್ಪ ನಮ್ಮ ಮೇಲೆ ತಂದದ್ದ ಫೋನ್. ನನ್ನ ಫೋನ್ ಯಾರು ಕೈ ಇಟ್ರೆ ಮತ್ತೆ ನಾ ಸುಮ್ಮನೆ ಬಿಡೋದೇ ಇಲ್ಲ. ಈಗೇನ ಸ್ಟೋರಿಗೆ ಹೋಗ್ಬೇಕು ಹೋದಿಲ್ಲ, ಹೋಗ್ತೀನಿ ಬಿಡ್ರಿ. ಹ್ಮ್ ಇವ್ರು ಬರೋ ತನಕ ಇರ್ತೀನಿ, ಬಂದ್ಮೇಲೆ ವಾಪಸ್ ಬಂದೇ ಬರ್ತೀನಿ.
ಹ್ಮ್ ಅಲ್ಲಿ ಹೋದ್ಮೇಲೆ ನೀವು ವಾಪಸ್ ಬರದೇ ಇಲ್ಲಿ ಮನ್ಯಾಗ.
ಹೌದಾ? ಯಾಕೆ ಅಲ್ಲೇನ್ ದೆವ್ವ ಐತೆ ಭೂತ ಐತೆ?
ಹಾ ಅಲ್ಲಿ ಬೇರೆನೇ ಐತಿ.
ಈಗ ಎದ್ದೆ ಬಡ ಬಡ ನಡಿ, ಕಸ ಹೊಡೆದು ಅಂಗಳ ಕಸ ಎಲ್ಲ ಹೊಡೆದು ಕೆಲಸ ಮಾಡು. ಇಲ್ಲ ಅಂದ್ರೆ ಇಲ್ಲೋಡ ಮತ್ ಮೂಲೆ ಏನ್ ಬಡಗಿದ ಎದ್ದಾತವ ಇನ್ಮೇಲೆ. ಅಂದ್ರೆ ನಮ್ಮಪ್ಪ ಲಾಸ್ ಆಗ್ಯಾರ ಅಂದ್ರೆ ನೀವು ನನ್ನ ನೋಡಿ ಮದ್ವೆ ಮಾಡ್ಕೊಂಡ್ ಬಂದಿಲ್ಲ, ನಮ್ಮ ಆಸ್ತಿ ನೋಡಿ ಮದ್ವೆ ಮಾಡ್ಕೊಂಡ್ ಬಂದಿರ ಹೆಂಗಿದ್ರ? ಹೌದಾ? ಹೌದು, ನೀನೇ ತ್ರಿಲೋಕ ತ್ರಿಪುಣ ಸುಂದರಿ, ನೀನ್ ನೋಡಿ ಮದ್ವೆ ಮಾಡ್ಕೊಳಕ. ಹ್ಮ್ ಬಾಳ ನಿಮ್ ಆಸ್ತಿ ನೋಡಿ ಮದ್ವೆ ಮಾಡ್ಕೊಂಡು ಆ ಹಡ್ಬಿಟ್ಟಿ ದೊಡ್ಡದೈತಲ್ಲ, ಅದನ್ನು ಹಂಗ ಮಾಡಿ ಕರ್ಕೊಂಬಂದ್ವಿ, ಅದು ಹಿಂಗಾತ. ಈಕಿನಾರ ಅಂತಂದ ನೀನು ಮಾಡ್ಕೊಂಬಂದ್ರ ನಿಂದು ಅದ ಹಣೆ ಬರನ. ನಡಿ, ನಿಮ್ಮನ್ನ ಏನಿಲ್ಲ. ಹ್ಮ್ ನೀನು ನಡುಬಿಡಿಲ್ಲ ತವ್ರ ಮನಿ ಸುಮ್ಮನೆ. ಹೌದು, ನಾ ತವ್ರ ಮನಿಗೆ ಹೋದ್ರೆ ನಿಮ್ಮ ಮಗಗೆ ಏನ್ ಹೇಳ್ತೀರಿ? ಹಾ ಅತ್ತಗ ಮೊದ್ಲೇದಕ್ಕಿ ಅವನ ಹಿಂದೆ ಓಡೋದ್ಲ ಅಂತ ಹೇಳಿದೆ, ಇನ್ ನಿನ್ನ ಆ, ಏನೋ ಒಂದ್ ಹೇಳ್ತೀನಿ ನಡಿ, ಹೋದ್ರ ಮತ್ ನೋಡು, ಇಲ್ಲ ಅಂದ್ರೆ ನೋಡು ಏನ್ ಮಾಡ್ತಿ. ಓಹೋ, ಅಂದ್ರೆ ಈಗ ನಾ ಹೋದ್ನೆ ಅಂದ್ರೆ ಆ, ನನಗೂ ಹಂಗ ಹೇಳ್ತೀರಿ ಹೆಂಗಿದ್ರ?
ನಾವ್ ಏನ್ ಹೇಳ್ತೀವೋ ಬಿಡ್ತೀವೋ ಅದನ್ನೆಲ್ಲ ಕಟ್ಕೊಂಡು ನಿನಗೆ ಏನ್ ಆಗ್ಬೇಕಾಗೈತಿ? ಇರ್ತೀಯ ಹೋಗ್ತೀಯ?
ಹ್ಮ್ ನಾನು ಇಲ್ಲ, ನಿಮ್ಮ ಮಗ ಬರ್ಲಿ ಎಲ್ಲ ಹೇಳ್ತೇನೆ.
ಹೋ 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 ಹ್ಮ್ ನಡಿ ಅಂತೆ. ಮೊದಲು ಇಲ್ಲಿಂದ ನಡಿ, ತಗೋ ನೀನ್ ಅರವಿ ಗಂಟು ಕಟ್ಕೋ, ನಡಿ ಅಷ್ಟೋ ರೂಮಿಗೆ.
ಹೂವ ನೋಡ್ದಿನಕ್ಕಿಗೆ ಸೊಕ್ಕಂತ.
ಹ್ಮ್ ಹ್ಮ್ ಮಾಡ್ಲಿ ಮಾಡ್ಲಿ, ನಾಲ್ಕು ದಿವಸ ಅಲ್ಲಿರ್ಲಿ ಗೊತ್ತಾಗತ್ತೆ.
ಹ್ಮ್ ಅದೇನ ಅಂದಲ್ಲ ಈಕೆ ನೋಡು, ಮತ್ತೆಲ್ಲ ಬಾಯ್ ಬಿಡ್ತೀನಿ ಅಂತ ಹೇಳಕತ್ತಾಳ. ಹ್ಞೂ ಏನ್ ನೋಡು, ಜಲ್ದಿ ಮಾಡು.
ಹ್ಮ್ ಹ್ಮ್ ಎಲ್ಲ ಮಾಡ್ತೀನಿ, ಸುಮ್ಮನಿರ್ರಿ.
ಹಾ ಎಲ್ಲ ಚಲೋ ಹೊತ್ನಾಗಿನ ರೆಕಾರ್ಡ್ ಆಗೈತಿ. ಆಗಕ್ ನೀರು ಉಗ್ಗಿದ್ದು ಅದೆಲ್ಲ ನನಗೆಲ್ಲ ಗೊತ್ತಾತು. ಹಂಗ ಪಟ್ಟಂತ ವಿಡಿಯೋ ಆನ್ ಮಾಡೇ ಬಿಟ್ಟೆ, ರೆಕಾರ್ಡ್ ಆಗೈತಿ. ಇರ್ಲಿ ಇರ್ಲಿ. ಹ್ಮ್ ಈ ರಾಜನ್ ನಾಟಕ ಬಂಡವಾಳ ಈತನ ಅಸಲಿ ಎತ್ತೆಲ್ಲ ಹೊರಗೆ ಹಾಕ್ಬೇಕಲ್ಲ. ಈತ ಹಿಂಗೆಲ್ಲ ಮಾಡೋದು ಅವ್ರ ಹೋಗೋ ತಂಗಿಗೂ ಗೊತ್ತಿಲ್ಲ, ಅವ್ರಪ್ಪಗೂ ಗೊತ್ತಿಲ್ಲ. ಹ್ಮ್ ಇನ್ನು ಅವ್ರ ಅಣ್ಣಗಂತೂ ಗೊತ್ತಾಗದೇ ಇಲ್ಲ. ಈತ ನನ್ನ ಕುಟಗ ಹಿಂಗೆ ನಡ್ಕೊಳತ್ತಾನಂದ್ರ ಭಾಗ್ಯಕ್ಕನ ಕುಟಗ ಇನ್ನೂ ಕೆಟ್ಟದ ಎಸೆಬ ನಡ್ಕೊಂತಾನ. ಈಗ ನನ್ನ ಪರಿಸ್ಥಿತಿ ಹಿಂಗಾಗೈತಂದ್ರ ಮುಂದೆ ನನ್ನ ಕುಟಗೂ ಹಂಗ ನಡ್ಕೋಬೋದು ಅನ್ಸತ್ತ. ಹ್ಮ್ ಇದನ್ನ ನಾನೇ ಬುಟ್ಟಿಗೆ ಹಾಕೊಂಡಿರತ್ತೆ ನಾಟಕ ಮಾಡಿ ಇದನ್ನ ವೆರೈಟಿ ವೆರೈಟಿ ಆಂಗಲ್ನಾಗ ವಿಡಿಯೋ ತೆಗೆದು ಮಾಡ್ತೇನೆ ಇದನ್ನು. ಹ್ಮ್ ಅದಕ್ಕೂ ಮುಂಚೆಗೆ ಒಂದು ಕೆಲಸ ಮಾಡ್ಬೇಕು. ಹಾ ಅದ ಸರಿ, ಮಾಡ್ತೇನೆ ತಡಿ. ಲಕ್ಷ್ಮಕ್ಕರ, ಲಕ್ಷ್ಮಕ್ಕರ,
ಯಾರದು? ಬಂದೆ ಬಂದೆ, ಒಂದ್ ನಿಮಿಷ ತಡಿ ಬಂದೆ. ಓ ಆ, ಮೀನಾ, ಏನವಾ? ಬಾ ಬಾ, ಒಳ ಬಾ, ಕುಂದ್ರ ಬಾ ಇಲ್ಲಿ. ಹ್ಮ್ ಏನಾತ? ಏನ್ ಒಳೆ ಬಂದ್ಬಿಟ್ಟಿ? ಅಲ್ಲ, ನಿಮ್ಮ ಅತ್ತಿ ಏನಾರ ಮತ್ತೆ ಗೊತ್ತಾತನ್ ಮತ್ತೆ?
ಅದು ಏನಾತು ಗೊತ್ತನ್ರಿ?
ಏನ ನಿಮ್ಮ ಅತ್ತಿ ಈಗ ನಿನಗೂ ಹಂಗ ಮಾಡಕತ್ತಳ? ಅಲ್ಲ ಹುಡುಗಿ, ಯಾಕೆ ಇದನ್ನೆಲ್ಲ ಮೈ ಮೇಲೆ ಹಾಕೊಳಕತ್ತಿ? ಅಲ್ಲ, ಏನ್ಕೇನಾರ ಮಾಡಿಗಿಡರವ ಭಾಗ್ಯನ ಒಬ್ಬಕಿನ್ನ ಹೆಂಗೋ ಒಂದ್ ಕಾಪಾಡ್ಕೊಂಡಿವಿ, ನೀನು ಹಿಂಗಾದ್ರೆ ಏನ್ ಮಾಡ್ಬೇಕು? ಬೇಡವಾ, ಇದ್ ಯಾಕೆ ಸುಮ್ಮನೆ ನೀನಾಗಿ ನೀನ್ ಹೇಳ್ಕೊಳಕತ್ತಿ ಮೈ ಮೇಲೆ? ಅದೇ ತಿಳಿವಲ್ತಾಗೈತಿ.
<laughs> ನೀವು ಅದ್ರ ಬಗ್ಗೆ ಏನೋ ಚಿಂತೆ ಮಾಡಬೇಡ್ರಿ. ನಾ ಒಂದು ಇಲ್ಲಿ ಏನೋ ಬೇರೆ ಕೆಲಸಕ್ಕೆ ಬಂದಿದ್ದೆ, ನೀವು ಅದನ್ನ ಮರ್ಸ್ಬಿಟ್ರಿ ನೋಡ್ರಿ.
ಹೌದಾ? ಆ, ನನ್ನಿಂದ ಏನ್ ನಂಬ ಕೇಳುವ, ಮಾಡ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಅಲ್ಲವಾ ತಂಗಿ, ನಾನೇನೋ ಹ್ಞೂ ಅಂತೀನಿ, ಆಕಿ ಅದನ್ನೆಲ್ಲ ಮಾಡ್ಬೇಕಲ್ಲ. ಮೊದಲೇ ಆಕಿ ಏನೋ ನೆನಪಿಲ್ಲ. ಆಕಿ ಕುಟೆಗೆ ಏನಾರ ಒಂದ್ ಮಾಡ್ಸ್ಕೊಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲದ.
ಅತ್ತೀರ ಅದನ್ನ ನನಗೆ ಬಿಟ್ಬಿಡ್ರಿ. ಆಕಿ ನಾ ಹೇಳ್ದಂಗೆ ಕೇಳ್ತಾಳ, ನನ್ನ ಮಾತು ಕೇಳ್ತಾಳ ಬೀಳತಿ ಅಂತಂದು ನಾನು ಹೆಂಗೆ ಹೇಳ್ತೀನಿ ಹಂಗ ಮಾಡ್ತಾ. ಮೀನಾ, ನೀ ಅದ್ರ ಬಗ್ಗೆ ಏನು ಚಿಂತೆ ಮಾಡ, ನಾನು ಅದಕ್ಕೆಲ್ಲ ಏನೇನು ಕಲಿಸ್ಬೇಕು, ಹೆಂಗೆ ಹೇಳ್ಬೇಕು ಎಲ್ಲ ಹೇಳ್ಕೊಡ್ತೀನಿ. ನೀ ಏನು ಚಿಂತೆ ಮಾಡ, ನೀ ಹೇಳ್ ಪ್ಲಾನ್ ಪ್ರಕಾರ ಆಗತ್ತೆ ತಗೋ. ಸರಿ, ಹಂಗಿದ್ರೆ ಇವತ್ತು ರಾತ್ರಿ ಬರ್ತೀರಾ?
ಹಾ ಬರ್ತೀವಿ ತಗೋ. ಆಕಿ ಭಾಗ್ಯನ್ ಕರ್ಕೊಂಡು, ನನ್ನ ಸೊಸೆನ್ ಕರ್ಕೊಂಡು, ಹಂಗ ಜಯಕ ವಿಜಿ ಪಾತಿ ಎಲ್ಲಾರನ್ನೂ ಕರ್ಕೊಂಡು ಬಂದ ಬಿಡ್ತೀವಿ. ಅಲ್ಲಿ ನಿಮ್ಮ ಮನೆ ಅಂತೆಲ್ಲ ಬರ್ತೀವಿ. ಅದ ಹಿಂದೆ ಇತ್ತಲ್ದಾಗ ಅದ ನೀ ಹೇಳಿದಲ್ಲ ಸೋಡಮ್ಮ, ಮೊದ್ಲು ಭಾಗ್ಯ ಇದ್ರ ಸಲ ಕುಂದಿರ್ತಿದ್ವಲ್ಲ, ಅಲ್ಲೇ ಹಿಂದ್ ಕಿಟಕಿ ಅಂತ ಬಂದು ಕುಂತಿರ್ತೀವಿ ನೋಡು.
ಹ್ಞೂ ಆಯ್ತು ರೀ, ನೀವು ಅಲ್ಲಿ ಬರ್ರಿ, ನಾ ಅಲ್ಲಿ ಬರ್ತೀನಿ, ನಿಮ್ಮ ಅಂತಲ್ಲಿ ಬರ್ತೀನಿ, ಏನು ಅನ್ನೋದು ಹೇಳ್ತೀನಿ.
ಆಯ್ತ ಬರುವ. ಅಯ್ಯ ಹುಡುಗಿ, ಹಂಗ ಹೊಂಟಿಲ್ಲ, ಬಾ ನಾಷ್ಟ ಮಾಡುವ ಬಾ.
ಇಲ್ರಿ ಅಕ್ಕಾರ, ಅತ್ತಿಯರಿಗೆ ಹೇಳಿಲ್ಲ, ಸುಮ್ಮನೆ ಹಿತ್ತಲ್ದಾಗ ಹೋಗಿ ಬರ್ತೀನಿ ಅಂತಂದು ಓಡಿ ಅಡ್ಬರ್ಸಿಲ್ ಬಂದೀನಿ. ಈಗ ಹೋಗ್ಬೇಕು, ಮತ್ತಿಲ್ಲ ಅಂದ್ರೆ ಮತ್ತೆ ಬೇರೆ ಏನಾರು ತಿಳ್ಕೊಂತಾರ, ಅವ್ರಿಗೆ ಯಾವ ಸುಳಿವು ಗೊತ್ತಾಗಬಾರ್ದು ಅದಕ್ಕೆ.
ಹಾ ಹಾ ಆಯ್ತು ತಗೋ ಹಂಗಿದ್ರೆ.